Hi friends, welcome back to my YouTube channel manaviumeshkannadavlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮ್ಮ ಊರಿಂದ ಬಂದಿದ್ದರು. ಯಾಕಂದರೆ ನಮ್ಮ ಹಸ್ಬೆಂಡ್ ಇವತ್ತು ಟ್ರಿಪ್ ಹೋಗಿದ್ದಾರೆ. ನಾನು ಮೋಕ್ಷಿ ಇಬ್ಬರೇ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಊರಿಂದ ಬಂದರು. ಹಾಗೆ ಮೋಕ್ಷಿಗೆ ಮಧ್ಯಾಹ್ನದಿಂದ ಸ್ವಲ್ಪ ಮೈ ಬಿಸಿ ಇತ್ತು, ಅದಕ್ಕೋಸ್ಕರ ನೈಟ್ ಏನಾದರೂ ಜ್ವರ ಮತ್ತೆ ಬಂದರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಆಸ್ಪತ್ರೆಗೆ ತೋರಿಸೋಣ ಅಂತ ಹೋಗ್ತಾಯಿದ್ದು.
ಮೋಕ್ಷಿ Hospital ಬಂತು. ಡಾಕ್ಟ್ರ್ ಇದ್ದಾರಾ ಇಲ್ವಾ ಮೋಕ್ಷಿ? ಇದ್ದಾರೆ ಬಾ. ಇದ್ದಾರೆ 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 ಇದ್ದಾರೆ. ಇಲ್ಲೇ ಬಿಡು ಸ್ಲಿಪ್ಪರ್, ಅಲ್ಲೇ ಬಿಡು. ಕಲರ್ಸ್. ಮೋಕ್ಷಿ ಇಂಜೆಕ್ಷನ್ ಕೊಟ್ರಾ? ಯಾಕೆ ಕೊಡಲಿಲ್ಲ? ಇವು ಮಾತ್ರ ಕೊಟ್ಟರು, ಇದು ಮಾತ್ರ ಕೊಟ್ಟರು ಅಲ್ವಾ? ಇದನ್ನ ಮಾತ್ರ ಕೊಟ್ಟರು ಅಲ್ವಾ?
ಆಸ್ಪತ್ರೆಗೆ ತೋರಿಸ್ಕೊಂಡು ಬಂದ್ವಿ. ಅವ್ರಿಗೆ ಇಂಜೆಕ್ಷನ್ ಏನೂ ಕೊಡಲ್ಲ, ಬರೀ ಮೆಡಿಷನ್ ಅಷ್ಟೇ ಕೊಡ್ತಾರೆ. ಅಂದರೆ ಮಾತ್ರೆನೂ ಆ ಥರ ಏನೂ ಕೊಡಲ್ಲ, ಓನ್ಲಿ ಶಿರಪ್ ಅಷ್ಟೇ ಕೊಡ್ತಾರೆ. ವೈರಲ್ ಫೀವರ್ ಅಂತ ಹೇಳಿದ್ರು. 3 ಡೇಸ್ ಕಂಪ್ಲೀಟ್ ಮೆಡಿಷನ್ ಹಾಕಿ ಗಾಳೀಲೆಲ್ಲ ಕಳಿಸ್ಬಿಡಿ ಅಂತ ಹೇಳಿ ಕಳಿಸಿದ್ರು. ಅಂದರೆ ಇವಾಗೆಲ್ಲ ಸ್ಕೂಲ್ಗೆ ಹೋಗ್ತಾ ಇರ್ತಾರಲ್ವ ಮಕ್ಕಳು, ಸೊ ಅಂದರೆ ಒಬ್ಬರಿಂದ ಒಬ್ರಿಗೆ ಬರ್ತಾ ಇರುತ್ತೆ ಅಂತ ಹೇಳಿದರು. ಮತ್ತು ವೆದರು ಸಹ ಸ್ವಲ್ಪ ಸರಿ ಇಲ್ವಲ್ಲ, ಅದರಿಂದನೂ ಬಂದಿರ್ಬೋದು ಅಂತ ಹೇಳಿ ಇಂಜೆಕ್ಷನ್ ಕೊಡಲಿಲ್ಲ, ಬರೀ ಮೆಡಿಷನ್ ಕೊಟ್ಟು ಕಳಿಸಿದ್ರು.
ನಿನ್ಗೇನು ಬೇಕು? ಮಸಾಲೆ. ಮಸಾಲೆ ಬೇಕಾ? ಟೋಪಿಯಲ್ಲೆಲ್ಲ ಹಾಕ್ಬೇಡ.
ನಮ್ಮಮ್ಮಂಗೆ ಮಸಾಲೆ ಪುರಿ ಅಂದರೆ ತುಂಬ ಇಷ್ಟಪಡ್ತಾರೆ, ಅದಕ್ಕೋಸ್ಕರನೇ ಕೊಡ್ಸೋಣ ಅಂತ ಹೋಗಿದ್ವಿ. ನಾನು ಅವೆಲ್ಲ ಇಷ್ಟ ಆಗಲ್ಲ, ಪಾನಿಪುರಿ ಮಸಾಲೆ ಅವೆಲ್ಲ ಇಷ್ಟ ಆಗಲ್ಲ. ತಿಂದರೆ ದಹಿಪುರಿ ಒಂದು ಇಷ್ಟಪಟ್ಟು ತಿಂತೀನಿ. ಇನ್ನು ಅವನಿಗೂ ಅಷ್ಟೇ ಜಾಸ್ತಿ ಕೊಡಲಿಲ್ಲ, ಸುಮ್ಮನೆ ನೋಡ್ತಾನಲ್ಲ ಅಂತ ಹೇಳ್ಬಿಟ್ಟು ಒಂದೇ ಒಂದು ಪೀಸು ದಹಿಪುರಿ ಕೊಟ್ಟೆ. ಅದನ್ನು ಅವನು ಖಾರ ಖಾರ ಅಂದ್ಕೊಂಡು ತಿಂತಾಯಿದ್ದ.
ಏನು ಜ್ವರ ಬಂದಿಲ್ವಾ ನಿನಗೆ?
ಬಾ, ಮೆಡಿಸಿನ್ ತಗೊಂಡಾದ್ಮೇಲೆ ತಗೊಳ್ಳೋಣ ಬಾ. ನಾಳೆ ಬಂದು ತಗೊಳ್ಳೋಣ. ನೀನು ಸ್ಕೂಲಿಂದ ಕರ್ಕೊಂಬತ್ತೀನಲ್ಲ ಅವಾಗ. ಅವ್ರದ್ದವ್ರು ಮಾರಕ್ಕೆಲ್ಲ ಇಟ್ಟಿರೋದಲ್ವಾ, ಸೇಲ್ಗಲ್ಲ, ಅವ್ರ ಮನೆಯವ್ರಿಗಂತೆ.
ಎಲ್ಲೋ ಇಟ್ಕೊಂತ ಚಿನ್ನಿ ಅದು.
ಹತ್ರ ಸ್ಕೂಲಿಗೆ ಬಿಡ್ತೀನಿ. ಹ್ಞೂ, ಬಾ ಮತ್ತೆ ಮನೆಗೆ ಹೋಗೋಣ. ಹಾಂ, ಯಾಕೆ ಯಾಕೆ ಹೇಳಲ್ಲ? ಯಾಕೆ ಹೇಳಲ್ಲ? ಸುಮ್ಮನೆ ಯಾಕೆ ಹೇಳಲ್ಲ?
ಯಾಕೆ
ನಾನೇನು ಮಾಡಿದೆ?
ನಿನ್ನಂತೂ ಏಕೆ ಕೊಟ್ಟಿದ್ವಲ್ಲ?
ಐಸ್ ಕ್ರೀಮ್ ಕೊಡ್ಸಕ್ಕೆ ನಿನಗೆ ಜ್ವರ ಬಂದಿಲ್ವಾ?
ದೊಡ್ಡ ಬಂದಾಗ ದಾಟಿ ನೀರು ಕುಡಬೇಕು.
ಹ್ಞೂ, ನೀನು ಎಲ್ಲಿ ನೀರು ಕುಡಿತೀಯಾ? ಬೀಳ್ತೀಯಾ? ಜ್ವರ ಬಂದಾಗ ಯಾರಾದರೂ ಐಸ್ ಕ್ರೀಮ್ ತಿಂತಾರಾ? ಯಾರು ಹೇಳಿದ್ದು?
ನಮ್ಮಮ್ಮ.
ನಿಮ್ಮಮ್ಮ ನಾನೇ. ತೆಗಿ ಇವಾಗ. ಇವತ್ತು ಗಿಡಕ್ಕೆ ನೀರೇ ಹಾಕಿಲ್ಲ. ಹಾಂ, ಮೋಕ್ಷಿ ಮೋಕ್ಷಿ ಬಾಯ್ಲಿ, ಅಮ್ಮಮ್ಮಂಗೆ ಕರ್ಕೊಂಡು ಬಾ. ಕೂಗು ಹೇಳ್ತೀನಿ. ಈ ಅಮ್ಮಮ್ಮಂಗೆ ಹೇಳು, ಈ ಗಿಡಕ್ಕೆ ಏನಂತ ಹೆಸರಿಟ್ಟಿದ್ಯಾ? ಜೋರಾಗಿ ಹೇಳು, ಜೋರಾಗಿ ಹೇಳು. ಆಹಾ, ಗಾನವಿ ಮೇಘನಕ್ಕ ಅಂತ ಕಟ್ಟವ್ರು. ಯಾವ್ದ್ಯಾವ್ದಕ್ಕೆ?
ಗಣವಿ ಮೇಘನಕ್ಕ.
ಯಾವ್ದ್ಯಾವ್ದಕ್ಕೆ?
ಇದಕ್ಕೆ ಇದಕ್ಕೆ.
ನೀರೇ ಹಾಕಿಲ್ಲ ಇವತ್ತು. ಡೈಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಗಾನವಿ ಅಕ್ಕ ಮೇಘನಕ್ಕ ಬಾಯಿ ಅಂದ್ಬಿಟ್ಟು ಒಂದು ಲೋಟ ನೀರು ಹಾಕ್ಬಿಟ್ಟು ಹೋಗ್ತಾನೆ.
ಅಮ್ಮ.
ಈಗ ಬೆಳಗ್ಗೆ
ಹ್ಞೂ, ಹಾಕು ಬಾ.
ಜಾಸ್ತಿ ನೀರು ಹಾಕೋಲ್ಲ.
ಏ, ಪ್ಲಾಸ್ಟಿಕ್ ಗಿಡ, ಪ್ಲಾಸ್ಟಿಕ್ ಗಿಡಕ್ಕೆ ಯಾಕೆ ನೀರು ಹಾಕ್ತೀಯ?
ಔಷಧಿ ಗಿಷ್ಧಿ ಏನು ಹೊಡೆಯಂಗಿಲ್ಲ.
ಏನೂ ಇಲ್ಲ, ಸುಮ್ಮನೆ ಹಂಗೆ ಇಡೋದು. ಪ್ಲಾಸ್ಟಿಕ್ ಗಿಡಕ್ಕೆ ಎಂತ ಔಷಧಿ ಹೊಡಿತೀಯಮ್ಮ?
ಅಯ್ಯೋ ಬಡಬ ತಾಯಿ.
ತಗೊಳ್ರಿ.
ಯಾಕೆ? ಅಯ್ಯೋ.
ಸಾರಿ. ಸುಮ್ಮನೆ ಹಾಕ್ಬೇಕು, ಹಂಗೆಲ್ಲ ಮಾಡಬಾರ್ದು. ಕುಡಿ. ಬನ್ನಿ.
ಆಮೇಲೆ.
ಇವಾಗ ಸ್ವಲ್ಪ ಔಷಧಿ ಕುಡೀರಿ.
ವಾವ್.
ವಾ, ಜ್ವರ ಹೋಯ್ತೇನ್ರಿ?
ಇಲ್ಲ.
ಡಾಕ್ಟ್ರ್ ನೋಡ್ದಿಟ್ಕೆ ಹೋಯ್ತೇನ್ರಿ?
ಹ್ಮ್.
ಸೊಳ್ಳೆ ನೋಡ್ರಿ.
ಯಾಕೆ?
ಸೊಳ್ಳೆನಾ?
ಯಾಕೆ?
ಸೊಳ್ಳೆನಾ?
ಯಾಕೆ?
ಸೊಳ್ಳೆ ಸಾಯಿಸ್ಬಿಟ್ಟೆ ಮುಗಿಸಿ ಬಂದ.
ಅಯ್ಯೋ ದೊರೆ ದೊರೆ.
ಈಗ ಹುಷಾರಾಯ್ತಾ ಅಂತೀನಿ.
ಇಷ್ಟು ಮೆಡಿಷನ್ ಇದನ್ನೇ ಹಾಕಿದ್ದು ನಾನು. ಕೋಲ್ಡ್ ಬಂದಾಗ ಆದರೂ ಕಮ್ಮಿ ಆಗಿರಲಿಲ್ಲ, ಕೋಲ್ಡ್ ಹೋಗಿತ್ತು.
ಕೊಡಮ್ಮ ಇದು, ಕೊಡಮ್ಮ ಇದು.
ಎತ್ತಕ್ಬೇಡ ಎಲ್ಲಿ ಅದೇ ಗೊತ್ತು ಬಾ, ಸೇಮ್ ಟು ಸೇಮ್ ಅಲ್ವಾ? ಹ್ಞೂ,
ಯಾರು ಕೊಟ್ಟರು?
ಒಂದೊಂದೇ ಅಮ್ಮ, ಒಂದೊಂದೇ ಅಮ್ಮಮ್ಮ.
ಅವರೇ ಕೊಟ್ಟಿದ್ದು. ಹ್ಞೂ,
ಇಂಥದ್ದೇನೋ ಇವು ಮನೋರ್ತ ಬಂದೆ.
ಮಾನವ್ರ ಹತ್ರ ಇವ್ರ ಹತ್ರ ತೋರ್ಸೋದ್ಮೇಲೆ ಅಲ್ಲಿ ತೋರಿಸಿಲ್ಲ.
ಅಮ್ಮ ಒಂದೊಂದೇ ಅಮ್ಮ.
ಇದೊಂದು ಕುಡಿ ಮೊಚ್ಚಿ ಇವಾಗ, ಇದೊಂದು ಕುಡಿಬೇಕಂತೆ.
ಅಮ್ಮ ಅಮ್ಮಮ್ಮ ಒಂದೊಂದೇ.
Wow,
Same same ನೋಡಿಲಿ, same same
same to same,
same to same.
same to same. ಇದು ಆ್ಯಂಟಿಬಯೋಟಿಕ್ ಅನಿಸುತ್ತೆ. ಯಾವಾಗಲೂ ಒಂದ್ಸಲ ಊರಿಂದ ಆ್ಯಂಟಿಬಯೋಟಿಕ್ ತಂದಿದ್ದೆ ಕಣಮ್ಮ. ಅದು ಪ್ಲಾಸ್ಟಿಕ್ ಅಂದ್ಕೊಂಡಿದ್ದೀನಿ, ಗಾಜಿಂದು ಅಂತ ಗೊತ್ತೇ ಇಲ್ಲ. ಬಾಕ್ಸಿಂಗ್ ಇಟ್ಕೊಂಡೆ ಕೆಳಗಡೆ ಬಿದ್ದು ಒಂದ್ಸಲನೂ ಕುಡ್ಸೇ ಇರಲಿಲ್ಲ. 150 ರೂಪಾಯಿ ಅದು. ಇಮ್ಯುನಿಟಿ ಪವರ್ ಜಾಸ್ತಿ ಆಗೋಕ್ಕೆ ಒಂದು ಪೌಡ್ರ್ ಬರ್ಕೊಟ್ಟವ್ರೆ.
ನೋಡೋಣ ಕುಡ್ಸಲ್ಲ.
ಅದೇ ಮಾಮೂಲಿ ಮನೋಹರ್ ಡಾಕ್ಟ್ರು ಕೊಡ್ತಾರಲ್ಲ ಆ ಥರದೇ. ಬಾ ಮಕ್ಷಿ, ಇದೊಂದು ಸ್ವಲ್ಪ ಕುಡಿ.
ಇಲ್ಲ ಬಾ.
ಕುಡಿತ್ಯಾ? ಕುಡಿದ ತಕ್ಷಣ ಓಡೋಗುತ್ತೆ. ಬೆಂಗಳೂರಿಗೆ ಓಡ್ಸೋಣ ಜ್ವರನ.
ಅಕ್ಕ ಗೋಟು ಕುದಿಕ ಗೋಟ್ ಮತ್ತು
ಕತ್ತಿತ್ತು
ಹ್ಮ್ ಹ್ಮ್
ಚೆನ್ನಾಯ್ತಾ? ಹಾಂ, ಚೆನ್ನಾಯ್ತಾ ಮಕ್ಷಿ? ಚೆನ್ನಾಗಿರೋದೇ ಕೊಟ್ಟಿಲ್ಲ ಡಾಕ್ಟ್ರ್ ಅಲ್ವಾ?
ಹ್ಮ್.
ಡ್ಯಾನ್ಸ್ ಮಾಡ್ಕೊಂಡು ಹೇಳು, ಡ್ಯಾನ್ಸ್ ಮಾಡ್ಕೊಂಡು ಹೇಳ್ಕೊಟ್ಟವ್ರಲ್ಲ ಹಂಗೆ. ಯಾಕೆ? ಹ್ಞೂ, ಮಾಡು.
ಸಾರು ಹತ್ತರಿಕ ಮಾಡಿ ಒಂದು ಎಂಟು ಸಾರು ಮಾಡಿ.
ಗುಂಡಾಡಿ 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 ಗುಂಡ ಅತ್ತೆ ಮನ ಗೋಡ ಎತ್ತುರಾಡು ಚಿಂದ.
ಹ್ಞೂ, ಫುಲ್ ಹೇಳ್ಬೇಕು. ಸುಸ್ತಾಯ್ತಾಯ್ತಾ? ನಾಳೆ ಹೇಳುವಂತೆ. ಮಲ್ಕೋ, ಇಲ್ಲಾಂದರೆ ಮಲ್ಕೊಂಡು ನೋಡು ಟಿವಿನ. ಹ್ಞೂ
ಬೈದ ತರ ಬರ್ತೀವಿ.
ಹ್ಞೂ, ನಾಳೆ ಮಾಡ್ತಾನೆ. ಇವಾಗ ಟಯರ್ಡ್ ಆಗಿದ್ದಾನೆ ಮೋಕ್ಷಿ, ಜ್ವರ ಬಂದು ಸುಸ್ತಾಗ್ಬಿಟ್ಟಿದೆ ಪಾಪ ಅಲ್ವಾ ಮೋಕ್ಷಿ?
ಟೀ ಶರ್ಟ್ ಎಲ್ಲ ಮೇಲಾಯ್ತಾವೆ. ಅವ್ರ ಅಪ್ಪನ ಥರ ಉದ್ದ ಇವನು. ಇವು ಏನು ಗೊತ್ತಮ್ಮ, ನರ್ಸರಿಲಿ ಇವನನ್ನು ಸೇರಿಸಿದೀವಲ್ಲ, ಎಲ್ಲ ಮಕ್ಕಳು ಇಷ್ಟಿಷ್ಟೇ ಉದ್ದಾವೆ, ಇಷ್ಟಿಷ್ಟೇ. ಹ್ಞೂ, ಆ ಚಿಕ್ಕ ಹೆಣ್ಣು ಹುಡುಗಿರಂತೂ ಎಷ್ಟು ಇಷ್ಟಿಷ್ಟೇ ಅಲ್ವಾ ಮಕ್ಷಿ? ನೀನು ಯಾಕೆ ಉದ್ದ ಅದೇ? ಸೊಳ್ಳೆ ಬಂದು ಮಕ್ಷಿ, ನೀನು ಡೋರೇ ಹಾಕಿಲ್ಲ. ಆಚೆದು ಯಾರೋ ಕರೆಂಟ್ ಹಾಕೋರೆ. Amma ಊರಿಂದ ಬರ್ತಾ ತಡ್ನಿಕಾಯಿ ತೊಗೊಬಂದಿದ್ರು. ಅಂದರೆ ನಿಮ್ಮ ಕಡೆ ಏನಂತಾರೆ ಇದಕ್ಕೆ? ಅಲಸಂಡೆ ಕಾಳು, ಅಲಸಂಡೆ ಕಾಳು ಅಂತ ಏನೋ ಅಂತಾರೆ. ನಮ್ಮ ಕಡೆ ಇದಕ್ಕೆ ತಡ್ನಿಕಾಳು ಅಂತಾರೆ. ಸುಲಿದಿಟ್ಟಿದ್ದೀನಿ, ಸಿಪ್ಪೆ ಬಿಡಿಸಿ. ಮೋಕ್ಷಿನೂ ನಮ್ಮಮ್ಮನೂ ಬುಕ್ಕಿಗೆ ಸ್ವಲ್ಪ ಲೇಬಲ್ ಬೇಕಿತ್ತು ಮೋಕ್ಷಿಗೆ, ಅದನ್ನು ತರೋಕ್ಕೆ ಅಂತ ಹೋಗಿದ್ದಾರೆ. ಈ ಕಲರೇ ಇರ್ತಿದ್ವು, ಬಟ್ ನಾನು ಬ್ಯಾಗಲ್ಲಿ ತಂದಿದ್ದನ್ನು ಹಂಗೆ ಇಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಬ್ರೌನ್ ಕಲರ್ ಆಗಿದೆ. ನೋಡೋಣ. ಮೋಕ್ಷಿಗೆ ಫಸ್ಟ್ ಡೇ Homework ಕೊಟ್ಟಿದ್ದಾರೆ. ಏನು ಮಾಡ್ತಿದ್ಯಾ ಮೋಕ್ಷಿ?
ನಾನಾ?
ಹ್ಞೂ, ಬರಿ ಬಾ ಇವಾಗ ಸಾಕು.
ಸಾಕು ಬಿಡು, ಆಯ್ತು. ಹೋಗಿ ಬರೀ.
ಫಸ್ಟ್ ಟೈಮ್ ಮೋಕ್ಷಿಗೆ ಇವೆಲ್ಲ ತೊಗೊಬಂದಿರೋದು, ಕಲರ್ ಪೆನ್ಸಿಲ್ ಆ್ಯಂಡ್
ಅದು
ಕ್ರಯಾನ್ಸ್. ಅದ್ರಲ್ಲಿ ಬೇರೆ ಇದ್ರಲ್ಲಿ ಬರೀ ಫಸ್ಟ್ ಇವಾಗ.
ಹಾಂ.
ಇವಾಗ ಬರೀ.
ಏ
ಹ್ಞೂ, ಎರಡು ಪೆನ್ಸಿಲು ಇಲ್ಲಿ ಡಾಟ್ ಮೇಲೆ ಬರೀ.
ಓ
ಹ್ಞೂ,
ಎಲ್ಲೂ
ಪೆನ್ಸಿಲ್ ಹೇಗೆ ಇಟ್ಕೋಬೇಕು ಮೋಕ್ಷಿ?
ನಂಗೆ ಗೊತ್ತಿಲ್ಲ.
ಹೀಗೆ ಇಟ್ಕೊ ಹಿಂಗೆ. ಹ್ಞೂ, ಬರೀ ಇವಾಗ.
ಪರವಾಗಿಲ್ಲ ಚಿನ್ಸ್, ಫಸ್ಟ್ ಡೇನೆ ಅಲ್ವಾ? ಬರೀ ಬರೀ ಚಿನ್ನಿ.
ಇದು.
ಹಾಂ, ಏನಂತಿ ಅಪ್ಪ ಬರ್ಕೊಟ್ಟಿದ್ದ? ಹೇಳು ಹೇಳು ಮಕ್ಷೆ. ಅವರಪ್ಪ ಬರ್ಕೊಡ್ಬೇಕಂತೆ, ಅವ್ರ ಮ್ಯಾಮ್ಗೆ ನಾನೇ ಬರೆದಿದ್ದು ಅಂತ ಹೇಳ್ತಾನಂತೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಬ್ರಿಲಿಯಂಟು. ಬರಿ ಬರಿ ಬೇಗ, ಇನ್ನು ಇಷ್ಟೇ ಇರೋದು.
ಕಮ ಹಿಡ್ಕೊ ಹಿಡ್ಕೊ ಬೇಗ. ಹಿಡ್ಕೊ ಕರೆಕ್ಟಾಗಿ. ಇಲ್ಲಿ ಹಿಡ್ಕೊ.
ಅಲ್ಲಿ ನೋಡ್ಕೋ.
ನೋಡು.
ಊಟ ಮಾಡಕ್ಕೂ ಬರಲ್ಲ, ಊಟ ಮಾಡಕ್ಕೂ ಇಲ್ಲ.
ಊಟ ಮಾಡ್ದಲ್ಲ, ಎಷ್ಟು ಸಲ ಊಟ ಮಾಡ್ತೀಯಾ?
Homework ಬರೀ ಅಂತ ಅಂದರೆ ಹೊಟ್ಟೆ ಹಸ್ವಾಗುತ್ತೆ ಅನ್ನೋದು,
ಅಲ್ಲಿ ನೋಡ್ಕೊ ನೋಡ್ಕೋ.
I love you.
ನೀರು ಕುಡಿಬೇಕು ಅನ್ನೋದು, ಈ ಥರ ಏನೇನೇನೋ
I love you.
ಅಲ್ಲಿ ಬರೀ.
ಡೌಗಳನ್ನ ಮಾಡ್ತಾ ಇರ್ತಾನೆ.
ಅಲ್ಲಿ ನೋಡ್ಕೊ ಮಕ್ಷಿ, ಒಂದು ಡಾಟಿಂದ ಇನ್ನೊಂದು ಡಾಟಿಗೆ ಹೆಂಗೆ ಬರೀ.
ಇವನಿಗೆ Homework ಬರೆಸೋ ಅಷ್ಟರಲ್ಲಿ ಅಪ್ಪಾ ದೇವ.
ನಂಗೂ ಕೊಟ್ಟು, ನಂಗೂ ಕೊಟ್ಟು.
ನೋಡಪ್ಪ ಹಿಂಗೆ.
ನಾವು ಅವನಿಗೆ ಹೇಳ್ಕೊಡೋದು ಬೇಡ, ಅವನೇ ನಮ್ಗೆ ಹೇಳ್ಕೊಡ್ತಾನೆ.
ಈಗ ಬರಿಯಪ್ಪ, ಅಪ್ಪ ಬರಿ ಬರೀ ನೀನೀಗ.
ಮ್ಯಾಮ್ ನೋಡ್ತಾರೆ ಮಕ್ಷಿ.
ಅಮ್ಮ.
ಹ್ಞೂ, ಬರೀ ಇವಾಗ. ಪೆನ್ಸಿಲ್ ಸರಿಯಾಗಿ ಇಟ್ಕೊ ಮಕ್ಷಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ವ್ಲಾಗ್ ಮುಗಿದ್ರೂ ಮೋಕ್ಷಿದು Homework ಅಂತೂ ಇನ್ನೂ ಬರೆದು ಮುಗಿಲಿಲ್ಲ.